ನಮ್ಮನ್ನ ವೈರಲ್.
ನೀರ್ ಕಡೆ ಕ್ಯಾಪ್ಚರ್ ಮಾಡಿದ್ರೆ. ಕೇಳು ನೀನು, ನಾನೇ ಕೇಳ್ಬೇಕಾ?
ಬೌದ್ಧಾವತಾರೆ ರಾಮಕ್ಷೇತ್ರೆ ವರ್ತಮಾನೆ ಚಾಂದ್ರಮಾನೇನ ಪ್ರಭಾವಾದಿ ಸಂವತ್ಸರಾಣಾಂ मध्ये ಕ್ರೋಧೀಕೃತನಾಮ ಸಂವತ್ಸರಸ್ಯ ಉತ್ತರಾಯಣೆ ಶಿಶಿರ ಋತौ ಮಾಘಮಾಸೆ.
ಮನೆ.
ಅಕ್ಕ, ಶಿಲ್ಪ ಅಂದ್ರೆ ಯಾರು?
ಗೈಸ್, ಇವತ್ತು ನಮ್ಮ ನಾದನಿ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಇವರೇ ನಮ್ಮ ನಾದನಿ, ನಾದನಿ ಗಂಡ, ನಮ್ಮ ಮನೆಯವ್ರ ತಂಗಿ. ಅಲ್ಲಿ ಬಾಗಿಲ ಹತ್ರ ನಿಂತಿರೋರು ನಮ್ಮ ಓರ್ಗಿತ್ತಿ, ದೊಡ್ಡ ಓರ್ಗಿತ್ತಿ. ನಮ್ಮ ಮನೆಯವರು ನಾಲ್ಕು ಜನ ಗಂಡು ಮಕ್ಕಳು, ಒಬ್ಬಳೇ ಹೆಣ್ಮಕ್ಳು. ಅವ್ರ ಮನೆ ಗೃಹ ಪ್ರವೇಶಕ್ಕೆ ಊರಲ್ಲಿರೋ ಗ್ರಾಮ ದೇವತೆನೆಲ್ಲ ಕರೆಸಿ ಪೂಜೆ ಮಾಡಿಸ್ತಾರೆ. ಕೂರಿಸಿರೋದೆಲ್ಲ ಅವ್ರ ಊರಿನ ಗ್ರಾಮ ದೇವತೆ. ಇವಳು ನಮ್ಮ ನಾದಿನಿ ಮಗಳು ರಕ್ಷು ಅಂತ. ನಾನೇ ಮಾಡಿರಲ್ಲ, ನಾನು ರಕ್ಷು ರಕ್ಷು ಅಂತೀನಿ.
ನೀನು ಕ್ಯಾಪ್ಚರ್ ಮಾಡ್ಬೇಕು. ನಾನು ಅರ್ಧ ತಿನ್ಬಿಟ್ಟಿದ್ದೀನಿ, ಇವರು ಅರ್ಧಂಬರ್ಧ ತಿನ್ಕೊಂಡವ್ರೆ. ಎಲ್ಲ ತಿಂತಾರೆ.
ಇವಳು ನಮ್ಮ ಭಾವನ ಮಗಳು, ಇವಳು ನಮ್ಮ ನಾದಿನಿ, ಇವರು ದೊಡ್ಡವ್ರಿಗಿತ್ತಿ.
ತಡಿ ಫೋಟೋ. ಅದಕ್ಕೆ ನೀವು ಗೋಡೆಯನ ಅಂತ ಬಂದೆ ನಾನು.
ಇವರು ನಮ್ಮ ಮೈದನ ಹೆಂಡತಿ.
ದರ್ಶಿ ಹೋಗ್ಬಿಟ್ಟ. ಬಾ ನೀನು, ನಿನ್ನೂ ಹುಡುಕ್ತಾ ಇದ್ದೆ ನಾನು.
ನಮ್ಮ ನಾದಿನಿ.
ಬರ್ರಿ ನೀವು.
ಕ್ಯಾಪ್ಚರ್ ಮಾಡ್ತೀನಿ ತಾಳು.
ನಮ್ಮ ಮೈದನ ಹೆಂಡತಿ, ನಮ್ಮ ಓರ್ಗಿತ್ತಿ, ನಮ್ಮ ನಾದಿನಿ. ಇಷ್ಟು ಜನ ಅಲ್ಲಿದ್ದೀವಿ. ನಮ್ಮ ಮೈದ ಇವನು ಕಡೂರಿಗೆ ಫೇಮಸ್ ಶೆಫ್ ಅವನು. ಎಲ್ಲ ಕಡೆ ಎಲ್ಲ ಮದುವೆ ಎಲ್ಲ ಸಮಾರಂಭಗಳಿಗೂ ಅಡುಗೆ ಎಲ್ಲ ಮಾಡಿಕೊಡ್ತಾನೆ. ತುಂಬ ಚೆನ್ನಾಗಿ ಚೀಪಾಗಿ ಟೇಸ್ಟಿಯಾಗಿ ಮಾಡ್ತಾನೆ. ಯಾರಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ, ನಂಬರ್ ಕೊಡ್ತೀನಿ ನಾನು.